ನಮಸ್ಕಾರ ವೀಕ್ಷಕರೇ, VIDYUTH VAANI YouTube ಚಾನೆಲ್ಗೆ ಸ್ವಾಗತ. ನಾನು ಅಕ್ಷತಾ. ಈಗಾಗಲೇ ಹೊಸ ವಿದ್ಯುತ್ ಸಂಪರ್ಕ ಪಡೆಯುವುದು ಹೇಗೆ, ಯಾವ ದಾಖಲೆಗಳನ್ನ ಸಲ್ಲಿಸಬೇಕು ಮತ್ತು ಯಾವ ಕಚೇರಿಗೆ ಸಲ್ಲಿಸಬೇಕು ಎಂಬೆಲ್ಲ ಮಾಹಿತಿಯನ್ನ ಈಗಾಗಲೇ ತಿಳಿಸಿದ್ದೇವೆ. ವಿದ್ಯುತ್ ಸಂಪರ್ಕ ಪಡೆಯುವ ಸಂದರ್ಭದಲ್ಲಿ ಇನ್ನೊಂದು ಅತಿ ಮುಖ್ಯವಾದ ದಾಖಲಾತಿ ಬೇಕಾಗತ್ತೆ. ಅವುಗಳೆಂದರೆ ಅಗ್ರಿಮೆಂಟ್ ಮತ್ತು ಇಂಡಮ್ನಿಟಿ ಬಾಂಡ್ ಅಂತ ಹೇಳಿ ಕರಿತೀವಿ. ಅಗ್ರಿಮೆಂಟ್ ಅಂದ್ರೆ ಗ್ರಾಹಕ ಮತ್ತು ಸಂಬಂಧಪಟ್ಟ ವಿದ್ಯುತ್ ಸರಬರಾಜು ಕಂಪನಿಯ ಜೊತೆಗೆ ಹಲವಾರು ನಿಬಂಧನೆಗಳನ್ನ ಒಳಪಟ್ಟ ಒಡಂಬಡಿಕೆ. ಇದು ಈ ಅಗ್ರಿಮೆಂಟ್ ಐನೂರು ರೂಪಾಯಿ ಮುಖಬೆಲೆ ಹೊಂದಿದ್ದು ಅದನ್ನ ಹಲವು ಅಧಿಕೃತ ವಿದ್ಯುತ್ ಗುತ್ತಿಗೆದಾರರು ಮಾರಾಟ ಮಾಡ್ತಾರೆ. ವಿದ್ಯುತ್ ಸಂಪರ್ಕ ಎಷ್ಟು ಸಂಖ್ಯೆಯಲ್ಲಿ ಪಡೆಯುತ್ತೇವೋ ಎಲ್ಲದಕ್ಕೂ ಪ್ರತ್ಯೇಕವಾಗಿ ಅಗ್ರಿಮೆಂಟ್ ನೀಡಬೇಕಾಗತ್ತೆ. ಇದು ಎಲ್ ಟಿ ಸ್ಥಾವರಕ್ಕೆ ದ್ವಿಪ್ರತಿಯಲ್ಲಿ, ದ್ವಿಪ್ರತಿ ಅಂದ್ರೆ ಜೆರಾಕ್ಸ್ ನೀಡಬೇಕು. ಇದಕ್ಕೆ ಸಹಿ ಮಾಡುವ ಅಧಿಕಾರ ಸಂಬಂಧಪಟ್ಟ ಎಇ ಅವರಿಗೆ ಇರುತ್ತೆ. ಹಾಗೆಯೇ ಹೈ ಟೆನ್ಷನ್ ಸ್ಥಾವರಗಳಿಗೆ ಸರ್ಟಿಫಿಕೇಟ್ ಅಂದ್ರೆ ಒಂದು ಟ್ರಿಪ್ಲಿಕೇಟ್ ಅಂತ ಕರಿತೀವಿ, ಮೂರು ಪ್ರತಿಗಳನ್ನ ಸಲ್ಲಿಸಬೇಕು ಹಾಗೂ ಇದನ್ನ ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಇಂಜಿನಿಯರ್ ಸಹಿ ಮಾಡ್ತಾರೆ. ಪ್ರಾರಂಭದಲ್ಲಿ ಎರಡು ವರ್ಷಕ್ಕೆ ಮಾತ್ರ ಕರಾರು ಆಗಿರುತ್ತೆ. ನಂತರ ಎರಡು ವರ್ಷ ಮುಗಿದ ಮೇಲೆ ಪ್ರತಿ ವರ್ಷ ಆಟೋಮೆಟಿಕ್ ಆಗಿ ರಿನ್ಯೂ ಆಗುತ್ತೆ. ಒಂದು ವೇಳೆ ಈ ಕರಾರು ಪತ್ರ ರದ್ದು ಮಾಡಲು ಯೋಚನೆ ನೀವೇನಾದ್ರೂ ಮಾಡಿದ್ರೆ ಇದಕ್ಕೆ ಮೂರು ತಿಂಗಳ ನೋಟಿಸ್ ಕೊಡಬೇಕು. ಯಾವ ಅಧಿಕಾರಿ ಕರಾರು ಪತ್ರಕ್ಕೆ ಸಹಿ ಮಾಡುವ ಅಧಿಕಾರ ಹೊಂದಿರ್ತಾರೆ ಅದೇ ಅಧಿಕಾರಿ ಈ ಕರಾರು ಪತ್ರಕ್ಕೂ ಸಹ ರದ್ದು ಮಾಡಲು ಸಹ ಅಧಿಕಾರ ಹೊಂದಿರ್ತಾರೆ. ಇನ್ನೊಂದು ಇಂಡೆಮ್ನಿಟಿ ಬಾಂಡ್ ಅಂತ ಹೇಳಿ ಕರಿತೀವಿ. ಯಾವುದೇ ವಿದ್ಯುತ್ ಸಂಪರ್ಕ ಪಡೆಯುವಾಗ ಆ ಮನೆಯ ಮಾಲೀಕನ ಹೆಸರು ಇಲ್ಲದೆ ಬೇರೆಯವರ ಹೆಸರಿಗೆ ಕೊಡಬೇಕಾದಲ್ಲಿ ಇಂಡೆಮ್ನಿಟಿ ಬಾಂಡ್ ಅವಶ್ಯಕತೆ ಇರುತ್ತೆ. ಯಾವುದೇ ಮನೆ ಮಾರಾಟ ಆಗಲಿ ಅದರಲ್ಲಿ ಇರುವ ವಿದ್ಯುತ್ ಸಂಪರ್ಕವನ್ನ ಖರೀದಿದಾರರ ಹೆಸರಿಗೆ ಬದಲಾವಣೆ ಮಾಡಬೇಕಾದಾಗ ಅವಾಗ ಇಂಡೆಮ್ನಿಟಿ ಬಾಂಡ್ ಕೊಡಬೇಕಾಗತ್ತೆ. ಯಾವುದೇ ವಿದ್ಯುತ್ ಸಂಪರ್ಕ ಹಿಂದಿರುಗಿಸಬೇಕಾದ ಸಮಯದಲ್ಲೂ, ಈಗ ನಮಗೆ ವಿದ್ಯುತ್ ಸಂಪರ್ಕ ಬೇಡ ಅಂತ ನೀವೇ ಏನಾದರೂ ಯೋಚನೆ ಮಾಡಿದ್ರೆ ಆವಾಗಲೂ ಸಹ ಇಂಡೆಮ್ನಿಟಿ ಬಾಂಡ್ ಸಲ್ಲಿಸಬೇಕಾಗತ್ತೆ. ಇನ್ನು ಈ ಇಂಡೆಮ್ನಿಟಿ ಬಾಂಡ್ ದರ ಐನೂರು ರೂಪಾಯಿ ಇದೆ. ಅದು ಸಹ ಅಧಿಕೃತ ಗುತ್ತಿಗೆದಾರರ ಬಳಿ ಸಿಗುತ್ತೆ. ಇನ್ನಷ್ಟು ಈ ರೀತಿಯ ಮಾಹಿತಿಗಳಿಗಾಗಿ ನಮ್ಮ YouTube channel Vidyuth Vani YouTube channel subscribe ಮಾಡಿ. ಅಲ್ಲಿವರೆಗೂ ನಮಸ್ಕಾರ.